ನಮಸ್ಕಾರ, welcome to Yoyo Kannada. ಬನ್ನಿ ಈಗ ನೋಡೋಣ ಈ ದಿನದ ರಾಶಿ ಫಲಗಳನ್ನು. ಮೊದಲು ಮೇಷರಾಶಿ. ಕೆಲಸ ಮತ್ತು ಕುಟುಂಬದ ನಡುವೆ ಸಮತೋಲನ ಸಾಧಿಸಲು ಪ್ರಯತ್ನ ನಡೆಸಿ. ಎರಡಕ್ಕೂ ನಿಮ್ಮ ಗಮನ ಅಗತ್ಯ. ಸಂಜೆ ವಿನೋದಕ್ಕಾಗಿ ಮೀಸಲಿಡಿ. ಖ್ಯಾತಿ ಪಡೆಯಲು ಮಾಡುವ ಪ್ರಯತ್ನಗಳು ಫಲ ನೀಡುತ್ತವೆ. ನಿಮ್ಮ ಮಹತ್ವಾಕಾಂಕ್ಷೆ ಶೀಘ್ರದಲ್ಲಿ ಈಡೇರುವ ಸಾಧ್ಯತೆಗಳಿವೆ. ಬೆಂಬಲಕ್ಕೆ ಆಶೀರ್ವಾದ ತೆಗೆದುಕೊಳ್ಳಿ. ವೃಷಭ ರಾಶಿ. ಆರೋಗ್ಯ ಮತ್ತು ಸೌಖ್ಯಕ್ಕೆ ಹೆಚ್ಚಿನ ಗಮನ ಕೊಡಿ. ವ್ಯಾಪಾರ ಸಂಬಂಧ ಭೋಜನ ಯಶಸ್ಸು ಫಲಿತಾಂಶ ನೀಡುತ್ತದೆ. ಸಂಶೋಧನೆಯ ಕಾರ್ಯಗಳು ನಿರೀಕ್ಷೆಗಿಂತ ಉತ್ತಮ ಪ್ರಗತಿಯಲ್ಲಿ ಸಾಧಿಸುತ್ತವೆ. ಮಿಥುನ ರಾಶಿ. ವ್ಯಾಪಾರ ಪ್ರತಿಸ್ಪರ್ಧಿಗಳಿಂದ ಸ್ಪರ್ಧೆ ಎದುರಾಗಬಹುದು. ಆದ್ದರಿಂದ ಎಚ್ಚರಿಕೆ ವಹಿಸಿ. ಹಗೆತನವು ಪ್ರೀತಿಯ ದಾರಿಗೆ ಬರಬಹುದು. ಹಿಂದಿನ ಪ್ರಣಯ ಸಂಬಂಧಗಳಿರುವವರೆಗೂ ಇಂದು ಹೊಸ ಪ್ರೇಮಕತೆಯ ಸಾಧ್ಯತೆ ಇದೆ. ಕರ್ಕಾಟಕ ರಾಶಿ. ಇತರರೊಂದಿಗೆ ಮುಕ್ತ ಮನಸ್ಸಿನಿಂದ ವ್ಯವಹರಿಸಿ, ಆದರೆ ಮೃದುವಾಗಿರುವ ಅಗತ್ಯ ಇಲ್ಲ. ದಿನದ ಉತ್ತರಾರ್ಧದಲ್ಲಿ ನಿಮ್ಮ ವಿಧಾನ ಮೊಂಡುತನದಿಂದ ಕೂಡಿರಬಹುದು. ಸಂಜೆ ಕುಟುಂಬದ ಮತ್ತು ಮಿತ್ರರ ಜೊತೆಗೆ ಆನಂದ ಇದೆ. ಸಿಂಹರಾಶಿ. ಕಠಿಣ ಪರಿಶ್ರಮಕ್ಕೆ ಕೆಲಸದ ಸ್ಥಳದಲ್ಲಿ ಪ್ರಶಂಸೆಯ ಸುರಿಮಳೆ ಇದೆ. ಹೊಸ ಯೋಚನೆಯಲ್ಲಿ ತೊಡಗಿಸಿಕೊಂಡ್ರೆ ಸಹೋದ್ಯೋಗಿಗಳು ಮತ್ತು ಮೇಲಾಧಿಕಾರಿಗಳು ಬೆಂಬಲ ನೀಡುತ್ತಾರೆ. ಕನ್ಯಾ ರಾಶಿ. ಏಕಾಗ್ರತೆಯಿಂದ ನಿಮ್ಮ ಗುರಿಗಳನ್ನು ಸಾಧಿಸಬಹುದು. ನಿರ್ವಹಣಾ ಕೌಶಲ್ಯಗಳು ಶ್ಲಾಘನೀಯವಾಗಿದ್ದು ತ್ವರಿತ ನಿರ್ಧಾರ ಮತ್ತು ವಿಶ್ಲೇಷಣಾತ್ಮಕ ಚಿಂತನೆಯಿಂದ ಯಶಸ್ಸು ಕಾಣುತ್ತೀರಿ. ತುಲಾರಾಶಿ. ಎಲ್ಲಾ ಬಾಕಿ ಕೆಲಸಗಳನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸುತ್ತೀರಿ. ಯಾವುದೇ ಕೆಲಸಕ್ಕೆ ನಿಮ್ಮ ಅತ್ಯುತ್ತಮ ಸಾಮರ್ಥ್ಯವನ್ನು ನೀಡಿ ಯಶಸ್ಸು ಗಳಿಸುತ್ತೀರಿ. ಕಾರ್ಯವೈಖರಿಗೆ ಶ್ಲಾಘನೆ ಸಿಗಲಿದೆ. ವೃಶ್ಚಿಕ ರಾಶಿ. ಇಂದು ಚಟುವಟಿಕೆಗಳಿಂದ ಕೂಡಿದ ದಿನ. ಹಿರಿಯರ ಸಲಹೆ ಕಿವಿಗೊಡಿ. ಅವರ ಸಂಪೂರ್ಣ ಬೆಂಬಲ ಸಿಗುತ್ತದೆ. ಕಾನೂನು ಸಮಸ್ಯೆಗಳಿಂದ ಸಾಧ್ಯವಾದಷ್ಟು ದೂರ ಇರಿ. ಧನುರಾಶಿ. ಪ್ರೀತಿ ಪಾತ್ರರ ಅಗತ್ಯಗಳಿಗೆ ಗಮನ ನೀಡಿ. ಮನೆಯಲ್ಲಿ ಸಣ್ಣ ಪಾರ್ಟಿ ಆಯೋಜನೆ ಆಗುತ್ತದೆ. ಸಂಗಾತಿಯೊಂದಿಗೆ ಆತ್ಮೀಯ ಮಾತುಕತೆ ಸಂತೋಷ ನೀಡುತ್ತದೆ. ಮಕರ ರಾಶಿ. ದಿನ ಸುಗಮವಾಗಿರುತ್ತದೆ. ಆತುರದ ನಿರ್ಧಾರಗಳಿಂದ ಎಚ್ಚರ ವಹಿಸಿ. ನಿಮ್ಮ ಪ್ರತಿಷ್ಠೆಗೆ ಧಕ್ಕೆ ಆಗದಿದ್ದರೂ ಕೆಲವು ಕನಸುಗಳು ನನಸಾಗುವುದನ್ನು ಕಾಣುತ್ತೀರಿ. ಕುಂಭರಾಶಿ. ಕಠಿಣ ಪರಿಶ್ರಮದಿಂದ ದೊಡ್ಡ ಸಾಧನೆಗೆ ಬೇಕಾದ ಕೌಶಲ್ಯ ನಿಮ್ಮಲ್ಲಿದೆ. ಪತ್ರಿಕೆ ಓದುವ ಮೂಲಕ ಜ್ಞಾನವನ್ನು ವೃದ್ಧಿಸಿಕೊಳ್ಳಿ. ಕೊನೆಯದಾಗಿ ಮೀನರಾಶಿ. ಸಣ್ಣ ಕಾರಣಗಳಿಗೆ ದುಃಖಿತರಾಗಬೇಡಿ. ನಕಾರಾತ್ಮಕ ಆಲೋಚನೆಗಳಿಂದ ದೂರ ಇರಿ. ನಿಮ್ಮ ಅರಿವನ್ನು ಹೆಚ್ಚಿಸುವ ವಿಷಯಗಳ ಸ್ಪಷ್ಟತೆಯನ್ನು ಪಡೆದುಕೊಳ್ಳಿ. ಹೀಗಿವೆ ಈ ದಿನದ ರಾಶಿಫಲಗಳು. ಸರ್ವರಿಗೆ ಶುಭವಾಗಲಿ. ಶುಭ ದಿನ. ನಮಸ್ಕಾರ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.